ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ 6ನೇ ಅಧ್ಯಾಯ ಶುರು ಮಾಡ್ತಾ ಇದ್ದೀನಿ. ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ Sripada ಶ್ರೀವಲ್ಲಭರ ಕಥೆಯನ್ನು ಮುಂದುವರಿಸುತ್ತಾ ಪ್ರಾಸಂಗಿಕವಾಗಿ ಗೋಕರ್ಣ ಕ್ಷೇತ್ರದ ಮಹಾಮಹಿಮೆಯನ್ನು ನಿರೂಪಿಸತೊಡಗಿದರು. ಈ ಕ್ಷೇತ್ರದ ಅತ್ಯಂತ ಪುರಾತನವೂ ಪರಮ ಕಾರುಣಿಕವೂ ಆಗಿದ್ದ ಇಲ್ಲಿನ ಮಹಾಬಲೇಶ್ವರ ಲಿಂಗವು ಮಹಾಗಣಪತಿಯಿಂದ ಸ್ಥಾಪಿತವಾದದ್ದು. ಇದು ಸ್ವಯಂಭೂಲಿಂಗೇಶ್ವರವೆಂದೇ ಪ್ರಸಿದ್ಧಿಯಾಗಿದೆ. ಈ ಕ್ಷೇತ್ರದ ಹಿಂದಿನ ಕಥಾನಕವು ಮಹಿಮಾನ್ವಿತವೂ ಮನೋಹರವೂ ಆಗಿದೆ. ತ್ರೇತಾಯುಗದಲ್ಲಿ ಪುಲತ್ಸ್ಯರೆಂಬ ಮಹರ್ಷಿಗಳಿದ್ದರು. ಅವರ ಪತ್ನಿ ಕೈಕಸಿ. ದಂಪತಿಗಳು ಮಹಾಶಿವಭಕ್ತರು. ಶಿವಪೂಜೆಯ ಹೊರತು ಅವರು ಊಟ ಮಾಡುತ್ತಿರಲಿಲ್ಲ. ಹೀಗಿರಲು ಒಂದು ದಿನ ಅವರಿಗೆ ಶಿವಪೂಜೆಗೆ ಅಗತ್ಯವಾದ ಲಿಂಗವೂ ದೊರೆಯಲಿಲ್ಲ. ವ್ರತಭಂಗವಾಗಬಾರದೆಂದು ಕೈಕಸಿಯು ಅಲ್ಲಿದ್ದ ಮಣ್ಣಿನಿಂದಲೇ ಶಿವಲಿಂಗ ನಿರ್ಮಿಸಿ ಅದನ್ನೇ ಪೂಜಿಸಿದಳು. ಆ ಹೊತ್ತಿಗೆ ಆ ದಂಪತಿಗಳ ಮಗನಾದ ರಾವಣನೂ ಅಲ್ಲಿಗೆ ಬಂದನು. ಅಮ್ಮ, ಇದೇನು ಆಶ್ಚರ್ಯ! ಮಣ್ಣಿನ ಲಿಂಗವನ್ನು ಪೂಜಿಸಲಿಕ್ಕೆ ನಾವು ದರಿದ್ರರೇ? ಈ ವ್ರತವನ್ನು ಆಚರಿಸಲು ಕಾರಣವೇನು ಎಂದು ಕೇಳಲು ಕೈಕಸಿಯು, ರಾವಣ, ಕೈಲಾಸಲೋಕ ಪ್ರಾಪ್ತಿಗಾಗಿ ಈ ವ್ರತವನ್ನು ನಾನು ಆಚರಿಸುತ್ತಿದ್ದೇನೆ ಎಂದಳು. ಮಹಾಬಲಿಯಾದ ರಾವಣನು, ಅಮ್ಮ, ನಿನ್ನ ಆಸೆ ಇಷ್ಟೇನೆ? ಬೇಕೆನಿಸಿದರೆ ಕೈಲಾಸ ಪರ್ವತವನ್ನೇ ಕಿತ್ತು ತಂದು ನಿನ್ನ ಮುಂದಿಡುತ್ತೇನೆ ಎಂದು ಹೇಳುತ್ತಾ ಸಿಟ್ಟಿನಿಂದ ಆ ಮೃತ್ತಿಕೆಯ ಶಿವಲಿಂಗವನ್ನು ಪುಡಿಪುಡಿ ಮಾಡಿ ಕೈಲಾಸ ಪರ್ವತದ ಕಡೆಗೆ ಧಾವಿಸಿದನು. ಕೈಲಾಸ ಪರ್ವತವನ್ನು ಕೀಳಲು ಬಲವಾಗಿ ಅಲ್ಲಾಡಿಸಿದನು. ರಾವಣನ ಬಾಹುಬಲದಿಂದ ಕೈಲಾಸಗಿರಿಯು ಅದುರಿತು. ಅವನು ತನ್ನ ಕೈಗಳಿಂದ ಅದನ್ನೆತ್ತಿಕೊಳ್ಳಲು ಮೊಣಕಾಲು ಮೇಲೆ ಇರಿಸಿದಾಗ ಭೂಮಿಗೆ ಆಧಾರವಾಗಿ ಆದಿಶೇಷನು ಸಕಲ ದೇವತೆಗಳು ಭಯಭೀತರಾದರು. ಪ್ರಳಯವೇ ಬಂದಿತೇನೋ ಎನಿಸಿತು. ಭಗವಾನ್ ಶಂಕರನು ಏನೂ ಆಗದವನಂತೆ ಕುಳಿತಿದ್ದನು ನೋಡಿ ಪಾರ್ವತಿಯು, ಸ್ವಾಮಿ, ಕೈಲಾಸ ಪರ್ವತವೇ ಅಲುಗಾಡುತ್ತಿದ್ದರೂ ನೀವು ಈ ರೀತಿ ಮೌನವಾಗಿದ್ದೀರಲ್ಲ, ಏನು ಲೀಲೆ ಎಂದು ಕೇಳಿದಳು. ಶಂಕರನು, ದೇವಿ, ಇದು ನನ್ನ ಪರಮ ಭಕ್ತನಾದ ರಾವಣನ ಪರಾಕ್ರಮವೇ ಸರಿ, ಚಿಂತಿಸಬೇಡ ಎಂದು ಮುಗುಳ್ನಗುತ್ತಾ ಹೇಳಿದನು. ಪಾರ್ವತಿಯು, ಹೇಗಾದರೂ ಇರಲಿ, ನೀವು ವಾಸಿಗಳಾದ ಭಕ್ತರನ್ನು ರಕ್ಷಿಸಬಾರದೆ ಎಂದು ಬೇಡಿಕೊಂಡಳು. ಸತಿಯ ಪ್ರಾರ್ಥನೆಯನ್ನು ಮನ್ನಿಸಿದ ಮಹಾದೇವನು ತನ್ನ ಎಡಗೈನಿಂದ ಗಿರಿಯ ಶಿಖರವನ್ನು ಒತ್ತಿದನು. ಆಗ ರಾವಣನು 10 ಇಚ್ಛಾಶಿರಗಳು ಹಾಗೂ 20 ಕೈಗಳು ಪರ್ವತದ ಭಾರಕ್ಕೆ ಸಿಕ್ಕಿ ಅವನು ಒದ್ದಾಡುವಂತಾಯಿತು. ತನ್ನ ತಪ್ಪನ್ನು ಅರಿತ ರಾವಣನು, ಹೇ ಶಂಕರ, ಕರುಣಾಕರ, ಆಪತ್ತಿನಿಂದ ನನ್ನನ್ನು ಪಾರು ಮಾಡು ಎಂದು ಪ್ರಾರ್ಥಿಸಿದನು. ಆಗ ಅವನ ಪ್ರಾರ್ಥನೆಗೆ ಒಲಿದ ಶಂಕರನು ತನ್ನ ಹಸ್ತವನ್ನು ಹಿಂತೆಗೆದುಕೊಂಡನು. ಆಗ ರಾವಣನು ಶಿವನಿಗೆ ತನ್ನ ತಲೆಯನ್ನು ಅರ್ಪಿಸಿ ತನ್ನ ಕರುಳುಗಳನ್ನು ತಂತಿಯನ್ನಾಗಿ ಮಾಡಿಕೊಂಡು ವೀಣೆಯನ್ನು ನುಡಿಸಲಾರಂಭಿಸಿದನು.
ಸಂಗೀತ ವಿದ್ವಾನಿಪುಣನಾದ ರಾವಣನು ತನ್ನ ಎಲ್ಲ ತಲೆಗಳನ್ನು ಕತ್ತರಿಸಿಕೊಂಡು 36 ಸಂಖ್ಯೆಯ ದಿವ್ಯ ರಾಗಗಳನ್ನು ಕ್ರಮವಾಗಿ ನುಡಿಸಿದನು. ರಾವಣನ ನಿಶ್ಚಲ ಭಕ್ತಿಗೆ ಒಲಿದ ಶಿವನು ಪ್ರತ್ಯಕ್ಷನಾಗಿ, ಎಲೈ ರಾವಣ, ನಿನಗೇನು ಬೇಕು? ನಿನ್ನ ಅಭಿಷ್ಟಗಳನ್ನು ಪೂರೈಸುವೆ ಎಂದು ಅಭಯವಿತ್ತನು. ರಾವಣನು ಶಂಕರನಿಗೆ ವಂದಿಸಿ, ಸ್ವಾಮಿ, ನನ್ನ ಬಳಿ ಯಾವುದಕ್ಕೂ ಕೊರತೆ ಇಲ್ಲ. ಸಕಲ ದೇವತೆಗಳು, ದಿಕ್ಪಾಲಕರು, ಗ್ರಹಗಳು ನನ್ನ ಮನೆಯಲ್ಲೇ ಸೇವಕರಾಗಿದ್ದಾರೆ. ಯಮ, ಕುಬೇರ ಎಲ್ಲರೂ ನನ್ನ ಸೇವಕರೇ ಆಗಿದ್ದಾರೆ. ಇಂದ್ರಜಿತ್ತನಂತಹ ಮಗ, ಕುಂಭಕರ್ಣನಂತಹ ಸಹೋದರ ನನಗಿದ್ದಾರೆ. ಹೀಗಾಗಿ ನನಗಾಗಿ ಏನನ್ನೂ ಬೇಡಲಾರೆ. ಆದರೆ ನನ್ನ ತಾಯಿ ಕೈಕಸಾದೇವಿಯ ಸಂಕಲ್ಪ ಮಾಡಿರುವ ವ್ರತವು ಪೂರ್ತಿಯಾಗಲು ನನಗೆ ಈ ಕೈಲಾಸ ಪರ್ವತವೇ ಬೇಕಾಗಿದೆ. ಇದನ್ನು ಕೊಡುವೆಯಾದರೆ ಹೇಳು ಎಂದನು. ಭಗವಾನ್ ಶಂಕರನಿಗೆ ಭಕ್ತವತ್ಸಲನಿಂದ ಕೋಪ ಬರಲಿಲ್ಲ. ರಾವಣ, ನಿನ್ನ ತಾಯಿಯ ಪೂಜೆಗಾಗಿ ಕೈಲಾಸ ಪರ್ವತವೇಕೆ? ಬೇಕಾದರೆ ನನ್ನ ಆತ್ಮಲಿಂಗವನ್ನೇ ಕೊಡುತ್ತೇನೆ. ಇದನ್ನು ಕೊಂಡೊಯ್ದು ತ್ರಿಕಾಲ ಪೂಜೆ ಮಾಡಿ ರುದ್ರ ಸೂಕ್ತ, ಮೃತ್ಯುಂಜಯ ಜಪ ಅಷ್ಟೋತ್ತರಗಳಿಂದ ಅಭಿಷೇಕಗೈದರೆ ಅಭಿಷ್ಟೆ ಪ್ರಾಪ್ತಿಯಾಗುತ್ತದೆ. ಈ ಆತ್ಮಲಿಂಗವನ್ನು ನಿನ್ನ ಲಂಕಾಪುರದಲ್ಲಿ ಸ್ಥಾಪಿಸು. ಪ್ರತಿದಿನವೂ 100 ಬಾರಿ ಮಹಾಪೂಜೆಯನ್ನು ಮಾಡು. ಇದರ ದರ್ಶನ ಮಾತ್ರದಿಂದಲೇ ಮೃತ್ಯುಭಯವು ದೂರವಾಗುತ್ತದೆ. ಸಕಲ ಪಾಪಕರ್ಮಗಳು ಸುಟ್ಟು ಭಸ್ಮವಾಗುತ್ತದೆ. ಆದರೆ ಆತ್ಮಲಿಂಗವನ್ನು ತೆಗೆದುಕೊಂಡು ಹೋಗುವಾಗ ಒಂದು ನಿಯಮವನ್ನು ಮಾತ್ರ ನೀನು ಅನುಸರಿಸಬೇಕಾಗುತ್ತದೆ. ಅದೇನೆಂದರೆ, ಲಂಕಾ ಮಾರ್ಗದಲ್ಲಿ ಒಮ್ಮೆಯೂ ಸಹ ಇದಕ್ಕೆ ಭೂಸ್ಪರ್ಶವಾಗಬಾರದು. ಹಾಗೆ ಮಾಡಿದರೆ ಮಾತ್ರ ನಿನ್ನ ಮನಸ್ಸಿನ ಆಸೆ ಪೂರೈಸುತ್ತದೆ ಎಂದು ಹೇಳಿ ಆತ್ಮಲಿಂಗವನ್ನು ಅವನಿಗೆ ಕೊಟ್ಟು ಬೀಳ್ಕೊಟ್ಟನು. ಇನ್ನು ಉಳಿದ ಭಾಗವನ್ನು ಮುಂದಿನ ವಾರ ಮುಂದುವರಿಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.